ಹೇಳಿ ವಿವೇಕಾನಂದ ಕ್ರೀಡಾ ಸಂಸ್ಥೆ ಕಾರ್ಯದರ್ಶಿ, ನಮ್ಮ ಅಧ್ಯಕ್ಷರು HD Kumar ಅಂತೇಳಿ, ನಮ್ಮ ಖಜಾಂಚಿ ಹರೀಶ್ ಕುಮಾರ್ ಎಸ್ ಅಂತೇಳಿ. ನಾವು ನಾಳೆ ದಿನಾಂಕ 10/10/2025ರಿಂದ 12/10/2025ರವರೆಗೆ 3 ದಿನಗಳ ಕರ್ನಾಟಕ ರಾಜ್ಯ ಖೋಖೋ ಸಂಸ್ಥೆ ಹಾಗೂ ತುಮಕೂರು ಜಿಲ್ಲಾ ಖೋಖೋ ಸಂಸ್ಥೆ ಮತ್ತು ನಮ್ಮ ವಿವೇಕಾನಂದ ಕ್ರೀಡಾ ಸಂಸ್ಥೆ ಸಹಯೋಗದಲ್ಲಿ ಒಂದು ಹೊನ್ನೂರು ತಾಲೂಕಿನ ಪುರುಷ ಮತ್ತು ಮಹಿಳೆಯರ ಖೋಖೋ ಕ್ರೀಡಾಕೂಟವನ್ನು ಆಯೋಜಿಸ್ತಾ ಇದ್ದೀವಿ. ಇಡೀ ಕರ್ನಾಟಕದಲ್ಲಿರುವಂಥ ಬೆಸ್ಟ್ 13 ಬಾಯ್ಸ್ ಟೀಮ್ಸ್ ದಾವಣಗೆರೆ, ಶಿವಮೊಗ್ಗ, ಹಾಸನ, ಬೆಂಗಳೂರು, ಮೈಸೂರು ಮತ್ತು ಬೆಳಗಾವಿ ಎಲ್ಲ ಜಿಲ್ಲೆಗಳಿಂದ ಕೂಡ 13 ಪುರುಷರ ತಂಡ ಮತ್ತು 8 ಮಹಿಳೆಯರ ತಂಡ ಇವತ್ತು ಸಂಜೆಯಿಂದ ರಿಪೋರ್ಟ್ ಆಗ್ತಿದ್ದಾವೆ. ನಾಳೆ ಸಾಯಂಕಾಲದಿಂದ ಕ್ರೀಡಾಕೂಟ ಚಾಲನೆ ಆಗುತ್ತೆ. ಈಗ KKFI ಅಂದರೆ ಕರ್ನಾಟಕ ರಾಜ್ಯ ಖೋಖೋ ಸಂಸ್ಥೆ ಜೊತೆಗೆ ಖೋಖೋ ಫೆಡರೇಷನ್ ಆಫ್ ಇಂಡಿಯಾದಲ್ಲಿ ರೂಲ್ಸ್ನ ತುಂಬ ಚೇಂಜಸ್ ಮಾಡಿದ್ದಾರೆ. ಮೊದಲೆಲ್ಲ 8 ಜನ ಕುತ್ಕೊಂತಿದ್ರು, ಒಬ್ಬ ಆಡ್ತಿದ್ರು, 9 ಜನ ಆಡ್ತಿದ್ರು ಗೇಮ್ನ. ಈಗ 6 ಜನ ಕುತ್ಕೊಂತಾರೆ, ಒಬ್ಬರು ಅಟ್ಯಾಕರ್, 7 ಜನ, 7 ಜನ ಆಡ್ತಾರೆ ಒಳಗಡೆ. ನಾವು ಎರಡು ಅಂಕಣಗಳನ್ನ ರೆಡಿ ಮಾಡ್ತಾ ಇದ್ದೀವಿ. ಎರಡು ಕೂಡ ಮ್ಯಾಟ್ ಮೇಲೆ ಇರುತ್ತೆ. ಹೊಸ ರೂಲ್ಸ್ ಏನು KKFI introduce ಮಾಡಿದೆ, ಅದು ಪ್ರಕಾರ ನಾವು ಈ ಮ್ಯಾಚಸ್ನ ಆಡ್ತಾ ಇದ್ದೀವಿ. ಕರ್ನಾಟಕದಲ್ಲಿ ಫಸ್ಟ್ ಟೈಮ್ ಹೊಸ ರೂಲ್ಸ್ನ ಅಡಾಪ್ಟ್ ಮಾಡಿಕೊಂಡು ಇಂಟರ್ನ್ಯಾಷನಲ್ ಸ್ಟ್ಯಾಂಡರ್ಡ್ಗೆ. ನಿಮಗೆಲ್ಲ ಗೊತ್ತಿರಬೇಕು, ಹೋದ ವರ್ಷ ನಮಗೆ ವರ್ಲ್ಡ್ ಕಪ್ ನಡೀತು, ಖೋಖೋ ವರ್ಲ್ಡ್ ಕಪ್ ನಡೀತು ಡೆಲ್ಲಿನಲ್ಲಿ. ಆ ವರ್ಲ್ಡ್ ಕಪ್ಪಲ್ಲಿ ಏನು ರೂಲ್ಸ್ನ ಈ ಅಡಾಪ್ಟ್ ಮಾಡ್ಕೊಂಡಿದ್ರು, ಆ ರೂಲ್ಸ್ಗಳನ್ನ ಆಧಾರ ಇಟ್ಕೊಂಡು ಫಸ್ಟ್ ಟೈಮ್ ನಾವು ಕ್ರೀಡಾಕೂಟವನ್ನು ಆಯೋಜನೆ ಮಾಡ್ತಿದ್ದೀವಿ. ಅದಕ್ಕೆ 13 ಬೆಸ್ಟ್ ಟೀಮಲ್ಲಿ ಬರ್ತಾರಂಥ ತಂಡಗಳಲ್ಲಿ ಇಂಡಿಯಾವನ್ನು ಪ್ರತಿನಿಧಿಸಿ ಗೋಲ್ಡ್ ಮೆಡಲ್ ಗೆದ್ದಿರೋಂಥ ಆಟಗಾರರು ಕೂಡ ಬರ್ತಾರೆ. ಅಲ್ಟಿಮೇಟ್ ಖೋಖೋದಲ್ಲಿ ಪಾರ್ಟಿಸಿಪೇಟ್ ಮಾಡಿದಂಥ 15 ಜನ ಕ್ರೀಡಾಪಟುಗಳು ಕೂಡ ಬರ್ತಾರೆ. ಹಾಗಾಗಿ ಕರ್ನಾಟಕದಲ್ಲಿ ತುಮಕೂರು ಖೋಖೋಗೆ ಹೆಸರುವಾಸಿ ಅಂತ, ಅದರಲ್ಲಿ ವಿವೇಕಾನಂದ ಕ್ರೀಡಾ ಸಂಸ್ಥೆ ಟೂರ್ನಮೆಂಟ್ ಅಂತ ಹೇಳಿದ್ರೆ ಒಂದು ಪ್ರತಿಷ್ಠಿತ ಟೂರ್ನಮೆಂಟ್ ಅಂತಲೇ ಎಲ್ಲರೂ ಇಷ್ಟಪಡ್ತಾರೆ. ನಾವು ಹೇಳ್ತಾ ಇದ್ದೀವಿ, ಈಗ ಇನ್ವಿಟೇಷನ್ ಟೂರ್ನಮೆಂಟ್ ಇದು. ನಾವು ಕೊಟ್ಟಿರೋದು ಬರೀ 13 ಟೀಮ್ಗೆ ಎಂಟ್ರಿ ಆಗ್ತದೆ. ಆದರೆ 20 ತಂಡಗಳಿಂದ ಜಾಸ್ತಿ ತಂಡಗಳು ಫೋನ್ ಮಾಡಿ, ಸರ್, ನಮಗೆ ನಿಮ್ಮ ಟೂರ್ನಮೆಂಟಲ್ಲಿ ಪಾರ್ಟಿಸಿಪೇಟ್ ಮಾಡಬೇಕು, ಅವಕಾಶ ಕೊಡಿ ಅಂತ ಕೇಳೋಂಥ ಒಂದು ಸ್ಥಿತಿ ಇದೆ. ಯಾಕೆಂತ ಹೇಳಿದ್ರೆ ತುಮಕೂರು ಕರ್ನಾಟಕದಲ್ಲಿ ಫಸ್ಟ್ ಟೈಮ್, ಕರ್ನಾಟಕದಲ್ಲಿ ಖೋಖೋನ ಹುಟ್ಟಿದ್ದೇ ತುಮಕೂರಲ್ಲಿ ಫಸ್ಟ್ ಟೈಮ್. ಅಂಥ ಒಂದು ಕ್ರೀಡೆಗೆ ಹೆಸರುವಾಸಿಯಾದಂತಹ ಖೋಖೋ, ಅದರಲ್ಲಿ ವಿವೇಕಾನಂದ ಕ್ರೀಡಾ ಸಂಸ್ಥೆಯಲ್ಲಿ ಇಂದು ಅದ್ದೂರಿಯಾದಂಥ ಒಂದು ಕ್ರೀಡಾಕೂಟವನ್ನು ಆಯೋಜನೆ ಮಾಡ್ತಿದ್ದೀವಿ. ಖೋಖೋ ಹುಟ್ಟಿದ್ದು ತುಮಕೂರಲ್ಲಿ. ಹಾಗೆ ಹೊಸ ರೂಲ್ಸ್ ಪ್ರಕಾರ, ವರ್ಲ್ಡ್ ಕಪ್ಪಲ್ಲಿ ಅಡಾಪ್ಟ್ ಮಾಡ್ಕೊಂಡು ರೂಲ್ಸ್ ಪ್ರಕಾರ ಖೋಖೋ ಸ್ಟಾರ್ಟ್ ಮಾಡೋದು ಕೂಡ ತುಮಕೂರಲ್ಲಿ. ನಾಲ್ಕು ಕಡೆ LED ಹಾಕ್ತಿದ್ದೀವಿ. ನಿಮಗೆಲ್ಲ ನೆನಪಿರಬೇಕು, ಖೋಖೋದಲ್ಲಿ ಫಸ್ಟೆಲ್ಲ ನಮಗೆ 5ರಿಂದ 6 ಜನ ರೆಫ್ರಿ ಇರ್ತಿದ್ರು ಒಂದು ಮ್ಯಾಚಲ್ಲಿ. ಒಬ್ಬರು ರೆಫ್ರಿ, ಇಬ್ಬರು umpire, time keeper, scorer, assistant scorer. But ಈಗ ಹೊಸ ರೂಲ್ಸ್ ಪ್ರಕಾರ ಒಂದು ಮ್ಯಾಚ್ ಆಡಿಸ್ಬೇಕು ನಾವು ಅಂತಂದರೆ 11 ಜನ ಅಫಿಷಿಯಲ್ಸ್ ಬರಬೇಕು. ಆ ಥರ ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಕ್ವಾಲಿಫೈಡ್ ಅಂತ ಅಫಿಷಿಯಲ್ಸ್ ಕರೆಸ್ಬಿಟ್ಟು ನಾವು ಟೂರ್ನಮೆಂಟ್ನ ಮಾಡ್ತಾ ಇದ್ದೀವಿ. ಸೊ ಈ ಕ್ರೀಡಾಕೂಟಕ್ಕೆ ಎಲ್ಲರೂ ಕೂಡ ಕ್ರೀಡಾಭಿಮಾನಿಗಳು, ತುಮಕೂರಲ್ಲಿ ನಮಗೆ ಕ್ರೌಡ್ಗೇನು ಯಾವತ್ತೂ ಕಮ್ಮಿ ಆಗಿಲ್ಲ. ಖೋಖೋ ಅಂತ ಹೇಳಿದ್ರೆ ಸಾವಿರಾರು ಜನ ಕೂತ್ಕೊಂತಾರೆ. ನೀವು ನಂಬ್ತಿರೋ ಇಲ್ವೋ, 2013ರಲ್ಲಿ ಫೆಡರೇಷನ್ ಕಪ್ ಮಾಡಿದಾಗ ನಮ್ಮ ಅಧ್ಯಕ್ಷರು ಗ್ರೌಂಡಿಂದ ಹೊರಗಡೆ ಹೋದ್ರು, ವಾಪಸ್ ಒಳಗಡೆನೇ ಬರೋಕ್ಕಾಗಿಲ್ಲ. ಸರ್ಕಲ್ ಇನ್ಸ್ಪೆಕ್ಟರ್ ಅವರು, ಅವರೇ ಒಳಗಡೆ ಬರೋಕ್ಕಾಗಿಲ್ಲ. ಆ ಥರ ಒಂದು ಕಿಕ್ಕಿರುತ್ತೆ. ಅದೇ ರೀತಿ ಈ ಸೀಸನ್ ಕೂಡ ನಾಳೆ ನಾಡ್ದು ಆಚೆ ನಡೆಯುವಂತಹ ಹೊನಲು ಬೆಳಕಿನ ಕ್ರೀಡಾಕೂಟಕ್ಕೆ ತುಂಬ ಅತಿ ಹೆಚ್ಚು ಸಂಖ್ಯೆಯಲ್ಲಿ ಎಲ್ಲ ಕ್ರೀಡಾಭಿಮಾನಿಗಳು ಬಂದು ಈ ಕ್ರೀಡಾಕೂಟವನ್ನು ಯಶಸ್ವಿಗೊಳಿಸಬೇಕು ಅಂತೇಳಿ ನಿಮ್ಮಲ್ಲಿ ಕೇಳ್ತೀನಿ.
ಎಷ್ಟು ಗಂಟೆಯಿಂದ ಎಷ್ಟು ಗಂಟೆಗೆ?
ಸರ್, ನಾಳೆ ಸಂಜೆ 5 ಗಂಟೆಗೆ ಇನಾಗ್ರೇಷನ್ ಮ್ಯಾಚ್ ಸ್ಟಾರ್ಟ್ ಆಗುತ್ತೆ. ಪ್ರತಿದಿನ ಬೆಳಗ್ಗೆ ಸಂಜೆ ಎರಡು ಟೈಮ್ ಇರುತ್ತೆ. 5ರಿಂದ 6, 6ರಿಂದ 7, ಅಲ್ಲಿ 10 ಗಂಟೆವರೆಗೂ ಕೂಡ ಮ್ಯಾಚಸ್ ಇರುತ್ತೆ.
ಬಹುಮಾನ ಏನು?
ಕ್ಯಾಶ್ ಪ್ರೈಸ್ ಬಂದರೆ ನಮಗೆ ಮೊದಲನೇ ಬಹುಮಾನ 25,000, ಎರಡನೇ ಬಹುಮಾನ 30,000, 30,000. ಮೊದಲನೇ ಬಹುಮಾನ 30,000, ಎರಡನೇ ಬಹುಮಾನ 15,000, ಮೂರನೇ ಬಹುಮಾನ 10,000 ನಾವು ಕೊಡ್ತಾ ಇದ್ದೀವಿ.
ಟೋಟಲ್ ತುಮಕೂರು ಜಿಲ್ಲೆಗೆ.